Praise the Lord. ದೇವರಿಗೆ ಸ್ತೋತ್ರವಾಗಲಿ. ಸರ್ವಲೋಕದ ಸೃಷ್ಟಿಕರ್ತನು, ಸಕಲ ಜೀವಿಗಳನ್ನು ಪೋಷಿಸುವ ಜೀವಾಧಾರಕನೂ ಆದ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬಿರುತ್ತೇನೆ. ನಿಮ್ಮ ಪ್ರಾರ್ಥನೆ ವಿಜ್ಞಾಪನೆಗಳಿಗೆ ಕೊಟ್ಟಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸಲಾಗುವುದು. ಈ ದಿನದ ದೇವರ ವಾಕ್ಯ ಎಫೆಸದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಎಂಟನೇ ವಚನ. ನೀವು ಹಿಂದಿನ ಕಾಲದಲ್ಲಿ ಕತ್ತಲೆಯಾಗಿದ್ದೀರಿ, ಆದರೆ ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ. ನನ್ನ ಪ್ರೀತಿಯ ದೇವಜನರೇ, ನಾವು ಸಹ ಒಂದು ಕಾಲದಲ್ಲಿ ಬುದ್ಧಿಹೀನರು, ಅವಿಧೇಯರು, ದಾರಿ ತಪ್ಪಿದವರು, ವಿವಿಧ ಕಾಮ ಮತ್ತು ಭೋಗಗಳಿಗೆ ದಾಸರು, ದುಷ್ಟತನ ಮತ್ತು ಅಸೂಯೆಯಲ್ಲಿ ನಮ್ಮ ದಿನಗಳನ್ನು ಕಳೆಯುವವರು, ಇತರರಿಂದ ದ್ವೇಷಿಸಲ್ಪಟ್ಟವರು, ಒಬ್ಬರನ್ನೊಬ್ಬರು ದ್ವೇಷಿಸುವವರು ಆಗಿದ್ದೆವು. ಆದರೆ ಸಹೋದರರೇ, ಆ ದಿನವು ನಿಮ್ಮನ್ನು ಕಳ್ಳನಂತೆ ದಿಗ್ಭ್ರಮೆಗೊಳಿಸುವಷ್ಟು ನೀವು ಕತ್ತಲೆಯಲ್ಲಿಲ್ಲ. ನೀವೆಲ್ಲರೂ ಬೆಳಕಿನ ಮಕ್ಕಳು, ಹಗಲಿನ ಮಕ್ಕಳು. ನಾವು ರಾತ್ರಿಯವರು ಅಲ್ಲ, ಕತ್ತಲೆಯವರು ಅಲ್ಲ. ಆದ್ದರಿಂದ ನಾವು ಇತರರಂತೆ ನಿದ್ರೆ ಮಾಡಬಾರದು, ಆದರೆ ಎಚ್ಚರವಾಗಿರೋಣ ಮತ್ತು ಸ್ವಸ್ಥರಾಗಿರೋಣ. ನಿದ್ರೆ ಮಾಡುವವರು ರಾತ್ರಿಯಲ್ಲಿ ಮಲಗುತ್ತಾರೆ ಮತ್ತು ಕುಡಿದವರು ರಾತ್ರಿಯಲ್ಲಿ ಕುಡಿದಿರುತ್ತಾರೆ. ಆದರೆ ನಾವು ಬೆಳಕಿಗೆ ಸೇರಿದವರಾಗಿರುವುದರಿಂದ ನಂಬಿಕೆ ಮತ್ತು ಪ್ರೀತಿ ಎಂಬ ಎದೆ ಕವಚವನ್ನು, ರಕ್ಷಣೆಯ ನಿರೀಕ್ಷೆಯ ಶಿರಸ್ತ್ರಾಣವನ್ನು ಧರಿಸಿಕೊಂಡು ಸ್ವಸ್ಥರಾಗಿರೋಣ. ಏಕೆಂದರೆ ಕತ್ತಲೆಯು ಹಾದು ಹೋಗುತ್ತಿದೆ ಮತ್ತು ನಿಜವಾದ ಬೆಳಕು ಈಗಾಗಲೇ ಪ್ರಕಾಶಿಸುತ್ತಿದೆ. ನಾನು ಬೆಳಕಿನಲ್ಲಿದ್ದೇನೆಂದು ಹೇಳಿಕೊಂಡು ತನ್ನ ಸಹೋದರನನ್ನು ದ್ವೇಷಿಸುವವನು ಇನ್ನೂ ಕತ್ತಲೆಯಲ್ಲಿದ್ದಾನೆ ಮತ್ತು ಕತ್ತಲೆಯಲ್ಲಿ ನಡೆಯುತ್ತಾನೆ. ಅವನು ಎಲ್ಲಿಗೆ ಹೋಗುತ್ತಿದ್ದಾನೆಂದು ಅವನಿಗೆ ತಿಳಿದಿಲ್ಲ, ಏಕೆಂದರೆ ಕತ್ತಲೆಯು ಅವನ ಕಣ್ಣುಗಳನ್ನು ಕುರುಡಾಗಿಸಿದೆ. ತನ್ನ ಸಹೋದರನನ್ನು ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಸುತ್ತಾನೆ ಮತ್ತು ಅವನಲ್ಲಿ ಎಡವಲು ಯಾವುದೇ ಕಾರಣವಿಲ್ಲ. ಕತ್ತಲೆಯಲ್ಲಿರುವವರಿಗೆ ಯೇಸು ಕ್ರಿಸ್ತನು ಬೆಳಕಾಗಿದ್ದಾರೆ, ಕುರುಡರಿಗೆ ಮಾರ್ಗದರ್ಶಕರಾಗಿದ್ದಾರೆ. ಆತನಲ್ಲಿ ಜೀವವಿತ್ತು ಮತ್ತು ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ಆ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ ಮತ್ತು ಕತ್ತಲೆಯು ಅದನ್ನು ಜಯಿಸುವುದಿಲ್ಲ.
ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ಕತ್ತಲೆಯಲ್ಲಿ ವಾಸಿಸುತ್ತಿದ್ದ ಜನರು ದೊಡ್ಡ ಬೆಳಕನ್ನು ಕಂಡರು ಮತ್ತು ಮರಣದ ನೆರಳಿನಲ್ಲಿ ವಾಸಿಸುತ್ತಿದ್ದವರಿಗೆ ಬೆಳಕು ಉದಯಿಸಿತು, ಬೆಳಕು ಉದಯಿಸಿದೆ ಎಂದು ಬರೆಯಲ್ಪಟ್ಟಿದೆ. ಪೌಲನು ರೋಮಾಪುರದವರಿಗೆ, ಅವರು ದೇವರನ್ನು ತಿಳಿದಿದ್ದರೂ ದೇವರೆಂದು ಸನ್ಮಾನಿಸಲಿಲ್ಲ, ಆತನ ಉಪಕಾರವನ್ನು ನೆನೆಸಿ ಆತನನ್ನು ಸ್ತುತಿಸಲಿಲ್ಲ. ಆದರೆ ಅವರು ತಮ್ಮ ಆಲೋಚನೆಗಳಲ್ಲಿ ವ್ಯರ್ಥವಾದರು ಮತ್ತು ಅವರ ಮೂರ್ಖ ಹೃದಯಗಳು ಕತ್ತಲಾದವು ಎಂದು ಹೇಳುತ್ತಾರೆ. ಯೇಸು ಕ್ರಿಸ್ತನು ನಿನಗೆ ನಿತ್ಯ ಬೆಳಕಾಗಿರುವನು. ನಿನ್ನ ದೇವರು ನಿನಗೆ ಮಹಿಮೆಯಾಗಿರುವನು. ನಿನ್ನ ದುಃಖದ ದಿನಗಳು ಕೊನೆಗೊಳ್ಳುವವು. ನನ್ನ ಪ್ರೀತಿಯ ದೇವಜನರೇ, ನಿಜವಾದ ಬೆಳಕು ಯೇಸು ಕ್ರಿಸ್ತನೇ. ಆ ಬೆಳಕನ್ನು ನೀನು ದೃಷ್ಟಿಸಿ ನೋಡುವುದಾದರೆ ನಿನ್ನ ಪಾಪಗಳು ಪರಿಹಾರವಾಗುವವು, ನಿನ್ನ ರೋಗಗಳು ವಾಸಿಯಾಗುವವು, ಅಂಧಕಾರ ಶಕ್ತಿಗಳು, ಮಾಟ ಮಂತ್ರದ ಶಕ್ತಿಗಳು ಭಯಪಟ್ಟು ಓಡಿ ಹೋಗುವವು, ನಿನ್ನನ್ನು ಮುಟ್ಟುವುದಿಲ್ಲ. ನಿನ್ನ ಕಷ್ಟ ಸಂಕಟಗಳು ದೂರವಾಗಿ ದುಃಖದ ದಿನಗಳು ಕೊನೆಗೊಳ್ಳುವವು. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ, ನಾವೆಲ್ಲರೂ ಮುಸುಕು ತೆಗೆದಿರುವ ಮುಖದಿಂದ ಕರ್ತನ ಪ್ರಭಾವವನ್ನು ದರ್ಪಣದಲ್ಲಿ ಕಾಣಿಸುತ್ತದೋ ಎಂಬಂತೆ ದೃಷ್ಟಿಸುವವರಾಗಿದ್ದು, ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗುತ್ತಾ ಆ ಪ್ರಭಾವದ ಸಾರೂಪ್ಯವುಳ್ಳವರೇ ಆಗುತ್ತೇವೆ, ಏಕೆಂದರೆ ಇದು ಆತ್ಮನಾಗಿರುವ ಕರ್ತನಿಂದ ಬಂದಿದೆ. ಎದ್ದೇಳು, ಪ್ರಕಾಶಿಸು, ಯಾಕೆಂದರೆ ನಿನ್ನ ಬೆಳಕು ಬಂದಿದೆ, ದೇವರ ಮಹಿಮೆ ನಿನ್ನ ಮೇಲೆ ಉದಯಿಸಿದೆ. ಇಗೋ, ಕತ್ತಲೆ ಭೂಮಿಯನ್ನು ಆವರಿಸುತ್ತದೆ ಮತ್ತು ದಟ್ಟವಾದ ಕತ್ತಲೆಯು ಜನರನ್ನು ಆವರಿಸುತ್ತದೆ. ಜನಾಂಗಗಳು ನಿನ್ನ ಬೆಳಕಿಗೆ ಬರುವರು, ರಾಜರು ನಿನ್ನ ಉದಯದ ಪ್ರಕಾಶಕ್ಕೆ ಬರುವರು. ಯಾಕೆಂದರೆ ಕತ್ತಲೆಯೊಳಗಿಂದ ಬೆಳಕು ಹೊಳೆಯಲಿ ಎಂದು ಹೇಳಿದ ದೇವರು ತಾನೇ ಯೇಸು ಕ್ರಿಸ್ತನ ಮುಖದಲ್ಲಿ ತೋರುವ ದೇವ ಪ್ರಭಾವ ಜ್ಞಾನವೆಂಬ ಪ್ರಕಾಶವು ಅನೇಕರಿಗೆ ಉಂಟಾಗುವುದಕ್ಕಾಗಿ ನಮ್ಮ ಹೃದಯಗಳಲ್ಲಿ ಹೊಳೆದನು. ನಿನ್ನ ಕತ್ತಲೆಯ ಜೀವಿತವನ್ನು ಮಾರ್ಪಡಿಸಿ ಬೆಳಕಿನಲ್ಲಿ ನಡೆಸುವ ದೇವರು ನಜರೇತಿನ ಯೇಸು. ಮರಣದ ನೆರಳಿನಲ್ಲಿ ವಾಸಿಸುತ್ತಿದ್ದವರಿಗೆ ಬೆಳಕಾಗಿ ಉದಯಿಸಿದ ಜ್ಯೋತಿರ್ಮಯನು, ನಿನ್ನ ಮೇಲೆ ಪ್ರಕಾಶಿಸುವ ನೀತಿ ಸೂರ್ಯನೂ ಆಗಿದ್ದಾರೆ. ಆದ್ದರಿಂದ ನಾವು ಇನ್ನು ಕತ್ತಲೆಯಲ್ಲಿ ಜೀವಿಸದೆ, ಕತ್ತಲೆಯ ಕ್ರಿಯೆಗಳನ್ನು ಮಾಡದೆ, ಬೆಳಕಿನಲ್ಲಿ ಜೀವಿಸಿ ಬೆಳಕಿನ ಮಕ್ಕಳಾಗಿ ಜೀವಿಸೋಣ. ದೇವರು ಈ ವಾಕ್ಯವನ್ನು ಕೇಳುತ್ತಿರುವವರೆಲ್ಲರನ್ನು ಆಶೀರ್ವಾದಿಸಲಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮನ ಅನ್ಯೋನ್ಯತೆಯು ನಿಮ್ಮೆಲ್ಲರ ಸಂಗಡವಿರಲಿ. ಆಮೇನ್.